ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಜನವರಿ ಇಪ್ಪತ್ಮೂರು ವಿಶ್ವ ತಾಯಿಯ ಆರೋಗ್ಯ ಜಾಗೃತಿ ದಿನ. ಇದರ ಕುರಿತು ಮಾಹಿತಿಯನ್ನ ನೀಡುತ್ತಾರೆ ಸ್ತ್ರೀ ಆರೋಗ್ಯ ಮತ್ತು ಪ್ರಸೂತಿ ತಜ್ಞರಾದ ಡಾಕ್ಟರ್ ವಿಜಯಲಕ್ಷ್ಮಿ ರವೀಶ್. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಐತಾಳ್.
ಕೆಳಗರೆ, ತಾಯಿಯ ಆರೋಗ್ಯ, ಪೋಷಣೆ ಮತ್ತು ಆಕೆಯ ಆರೈಕೆ ಅವಳ ಮಗುವಿನ ಆರೋಗ್ಯ ಹಾಗೂ ಪಾಲನೆ ಪೋಷಣೆಯಷ್ಟೇ ಮುಖ್ಯ ಹಾಗೂ ಆ ಮಗುವಿನ ಬೆಳವಣಿಗೆಗೆ ಪೂರಕವೂ ಹೌದು. ಆದ್ದರಿಂದ ಪ್ರತಿ ವರ್ಷ ಜನವರಿಯ ತಿಂಗಳ ಇಪ್ಪತ್ತ್ಮೂರರಂದು ವಿಶ್ವಾದ್ಯಂತ ತಾಯಿಯ ಆರೋಗ್ಯ ಜಾಗೃತಿ ದಿನವೆಂದು ಆಚರಿಸಲಾಗುತ್ತೆ. ಇದರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಜಯಲಕ್ಷ್ಮಿ ರವೀಶ್ ಅವರು. ಇವರು ಸ್ತ್ರೀ ಆರೋಗ್ಯ ಮತ್ತು ಪ್ರಸೂತಿ ತಜ್ಞರಾಗಿ ಶಿವಮೊಗ್ಗದಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಫಾಕ್ಸಿಯ ಸಕ್ರಿಯ ಸದಸ್ಯರೂ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ವಿಜಯಲಕ್ಷ್ಮಿ ರವೀಶ್ ಅವರೇ.
ನಮಸ್ಕಾರ ಡಾಕ್ಟರ್ ಸುಶ್ರಾವ್ಯ.
ಡಾಕ್ಟರ್, ಈ ತಾಯಿಯ ಆರೋಗ್ಯ ಜಾಗೃತಿ ದಿನ ಅಂದ್ರೆ ಏನು? ಇದನ್ನು ನಾವು ಯಾಕೆ ಆಚರಿಸ್ತೀವಿ?
ತಾಯಿಯ ಆರೋಗ್ಯ ಜಾಗೃತಿ ದಿನವನ್ನು ಪ್ರತಿ ವರ್ಷ ನಾವು ಜನವರಿ ಇಪ್ಪತ್ತ್ ಮೂರರಂದು ವಿಶ್ವಾದ್ಯಂತ ಆಚರಿಸ್ತೇವೆ. ಈ ದಿನವನ್ನು ಎ ಸಿ ಒ ಜಿ ಅಂದ್ರೆ ಅಮೆರಿಕನ್ ಕಾಲೇಜ್ ಆಫ್ ಆಬ್ಸ್ಟೆಟ್ರಿಷಿಯನ್ ಮತ್ತು ಗೈನಕಾಲಜಿಸ್ಟ್ ಅಮೆರಿಕದ ನ್ಯೂ ಜೆರ್ಸಿನಲ್ಲಿ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಆರಂಭಿಸಿದ್ರು. ಈ ದಿನದ ಆಚರಣೆದ ಮುಖ್ಯ ಉದ್ದೇಶ ಅಂದ್ರೆ ತಾಯಿಯ ಪ್ರಸವದ ಸಮಯ ಮತ್ತು ಪ್ರಸವಾನಂತರದ ಸಮಗ್ರ ಆರೈಕೆ, ತಾಯಂದಿರ ಮರಣವನ್ನು ತಡೆಗಟ್ಟುವುದು, ತಾಯಿ ಮತ್ತು ಮಗುವಿನ ಆರೋಗ್ಯ ಕಾಳಜಿಯ ಬಗ್ಗೆ ಸಮಾಜದಲ್ಲಿ ಒಂದು ಅರಿವು ಮೂಡಿಸುವುದು.
ಡಾಕ್ಟರ್, ಈ ತಾಯಿಯ ಆರೋಗ್ಯ ಜಾಗೃತಿ ದಿನದ ಈ ವರ್ಷದ ಘೋಷವಾಕ್ಯ ಏನಿದೆ?
ಈ ವರ್ಷದ ಘೋಷವಾಕ್ಯ ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ "Know what is at stake". ಅಂದ್ರೆ ತಾಯಿಯ ಆರೋಗ್ಯ ರಕ್ಷಣೆಯಲ್ಲಿ ಯಾವ ರೀತಿ ನಾವು ಸನ್ನದ್ಧರಾಗಿರಬೇಕು, ಅವಳ ಮತ್ತು ಮಗುವಿನ ಆರೋಗ್ಯಕ್ಕೆ ಯಾವುದೇ ಆಪತ್ತು ಬರದ ಹಾಗೆ ನಾವು ಹೇಗೆ ಕಾಪಾಡ್ಕೋಬೇಕು ಅಂತ.
ಡಾಕ್ಟರ್, ಒಬ್ಬ ಮಹಿಳೆ ಗರ್ಭಧಾರಣೆಯ ಮುಂಚೆ ವೈದ್ಯರ ಬಳಿ ಸಮಾಲೋಚನೆ ಮಾಡಬೇಕಾ? ಪ್ರೀ ಕನ್ಸೆಪ್ಷುಯಲ್ ಕೌನ್ಸಿಲಿಂಗ್ ಅಂತಾರಲ್ಲ, ಹಾಗಂದ್ರೇನು?
ಖಂಡಿತ ಅವಶ್ಯಕತೆ ಇದೆ. ಸಿ ಪ್ರಸವ ಪೂರ್ವ ಸಮಾಲೋಚನೆ ಅಥವಾ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ನಲ್ಲಿ ಮಗುವಿನ ಆಕಾಂಕ್ಷಿಯಾಗಿರುವ ದಂಪತಿಗಳು ವೈದ್ಯರನ್ನು ಭೇಟಿ ಮಾಡಿ ಗರ್ಭಿಣಿಯಾಗುವ ಸಮಯ, ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಅನುಮಾನಗಳಿದ್ರೆ ಅದನ್ನ ಪರಿಹರಿಸ್ಕೊಳ್ಬೋದು. ಈ ಭೇಟಿನಲ್ಲಿ ದಂಪತಿಗಳ ಸಾಮಾನ್ಯ ಆರೋಗ್ಯ ತಪಾಸಣೆ, ಕೌಟುಂಬಿಕ ಆರೋಗ್ಯದ ವಿವರ, ಅನುವಂಶೀಯ ಕಾಯಿಲೆಗಳ ಬಗ್ಗೆ ವಿವರ, ದೈಹಿಕ ಆರೋಗ್ಯದ ವಿವರವನ್ನು ವೈದ್ಯರು ತಿಳ್ಕೊಳ್ತಾರೆ. ನಂತರ ಕೆಲವು ಅವಶ್ಯಕ ತಪಾಸಣೆಗಳು ಅಂದ್ರೆ ಅವರ ತೂಕ, ರಕ್ತದೊತ್ತಡ, ಜನರಲ್ ಹೆಲ್ತ್ ಚೆಕಪ್ ಮಾಡ್ತಾರೆ. ಕೆಲವು ಟೆಸ್ಟ್ಸ್ ಅಂದ್ರೆ ಹಿಮೋಗ್ಲೋಬಿನ್ ಅಂತೀವಿ, ಅದ್ರ test, blood sugar estimation, thyroid blood test ಮಾಡ್ತಾರೆ. ಮತ್ತೆ ಕೆಲವು ಇನ್ಫೆಕ್ಷನ್ಸ್ಗೂ ಕೆಲವು ಸ್ಕ್ರೀನ್ ಮಾಡ್ತೀವಿ. H I V, H B S A G, V D R L ಎನ್ನುವ ಕೆಲವು ಟೆಸ್ಟ್ಗಳನ್ನು ಮಾಡ್ತೀವಿ. ಮತ್ತು ಅವಶ್ಯಕವಾದ ವ್ಯಾಕ್ಸಿನ್ಸ್, ಜಾಂಡೀಸಿಗೆ ಸಂಬಂಧಪಟ್ಟಿದ್ದು H B S A G vaccine, ಮತ್ತೆ ಕ್ಯಾನ್ಸರ್ ಸರ್ವಿಕ್ಸ್ ಪ್ರಿವೆನ್ಷನ್ಗೆ ಇತ್ತೀಚೆಗೆ ಬಂದಿರೋ H P vaccine, H P V vaccine ತೆಗೆದುಕೊಳ್ಳಲು ನಾವು ಸೂಚಿಸ್ತೇವೆ.
ಮತ್ತು ಚಿಕಿತ್ಸೆಯ ರೂಪದಲ್ಲಿ ಒಂದು ಫೋಲಿಕ್ ಆಸಿಡ್ ಎನ್ನುವ ವಿಟಮಿನ್ ಮಾತ್ರೆಗಳನ್ನು ಸಜೆಸ್ಟ್ ಮಾಡ್ತೀವಿ. ಇದು ಹುಟ್ಟುವ ಮಗುವಿಗೆ ಬೆನ್ನುಹುರಿ ಬಿಚ್ಚುವ ಒಂದು ಸಮಸ್ಯೆಯನ್ನು ತಡೆಗಟ್ಟಲು ಶೇಕಡ ಎಪ್ಪತ್ತೈದರಷ್ಟು ಸಹಾಯ ಮಾಡ್ತದೆ. ಹಾಗೂ ತಾಯಿ ಆಗೋವಳಿಗೆ ಒಂದು ಪೌಷ್ಟಿಕ ಆಹಾರದ ಬಗ್ಗೆ ತಿಳುವಳಿಕೆ ಕೊಡ್ತೇವೆ. ಅವಳ ಸಹಜ ತೂಕದ ಬಗ್ಗೆ ಗಮನ ಕೊಡಲು ಇದಕ್ಕೆ ಅವಳಿಗೆ ಎಕ್ಸಸೈಸ್ ಆಗ್ಬೋದು, ಯೋಗ ಆಗ್ಬೋದು, ವೇಟ್ ಟ್ರೈನಿಂಗ್ ಈ ಸಂದರ್ಭದಲ್ಲೇ ಶುರು ಮಾಡಬೇಕು. ತುಂಬಾ ಜನ ನಮ್ಮ ಹತ್ರ ಬಂದು ಪ್ರೆಗ್ನೆಂಟ್ ಆದ್ಮೇಲೆ ಕೇಳ್ತಾರೆ, ಮೇಡಮ್ ಎಕ್ಸಸೈಸ್ ಮಾಡ್ಬೋದಾ, ವಾಕ್ ಮಾಡ್ಬೋದಾ? ಅವರು ಜೀವನ ಶೈಲಿ ಮೊದಲಿನಲ್ಲಿ ಬದಲಾಯಿಸ್ಕೊಳ್ದೆ ಹೋಗಿ ಪ್ರೆಗ್ನೆಂಟ್ ಆದ ತಕ್ಷಣ ಎಲ್ಲಾ ರೀತಿ ಎಕ್ಸಸೈಸ್ ಮಾಡ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ಆವಾಗಿನ ಲಿಮಿಟೇಷನ್ಸ್ಗೆ ನಾವು ಮತ್ತೆ ಅವರಿಗೆ ಇನಿಷಿಯಲ್ ಹಂತದಲ್ಲಿ ಬರೋ ನೋವುಗಳಿಗೆ ಔಷಧಿ ಕೊಡೋದಕ್ಕೂ ಆಗೋದಿಲ್ಲ. ಸೊ ಮೊದಲು ಮೂರು ತಿಂಗಳಿಂದ ಆರು ತಿಂಗಳಲ್ಲೇ ಅವರು ಎಕ್ಸಸೈಸು, ಯೋಗ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಪ್ರೆಗ್ನೆಂಟ್ ಆದಾಗ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಬಹಳ ಸಹಾಯ ಆಗ್ತದೆ. ಮತ್ತು ಒತ್ತಡದ ಜೀವನ ಶೈಲಿ ಈಗ, ಸೊ ಆಕೆ ಒಂದು ಮೂರರಿಂದ ಆರು ತಿಂಗಳ ಮೊದಲೇ ಮೆಡಿಟೇಷನ್, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡಿ ಅವಳ ಸ್ಟ್ರೆಸ್ ಅಥವಾ mentally she should be balanced to handle the pregnancy. So ಒಟ್ಟಾರೆ ಹೇಳಬೇಕಂದ್ರೆ ಒಂದು ಪ್ಲಾನ್ಡ್ ಪ್ರೆಗ್ನೆನ್ಸಿಗೆ ಈ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ತುಂಬಾ ಸಹಾಯ ಆಗುತ್ತದೆ.
ಡಾಕ್ಟರ್, ನಾವು ಯಾವೆಲ್ಲ ವೈದ್ಯಕೀಯ ಅಸ್ವಸ್ಥತೆಗಳನ್ನ ಪ್ರೆಗ್ನೆನ್ಸಿಯಲ್ಲಿ ಸಾಮಾನ್ಯವಾಗಿ ನೋಡ್ತೀವಿ, ಇದರ ಬಗ್ಗೆ ಹೇಳಿ.
ಗರ್ಭಧಾರಣೆ ಮತ್ತು ಪ್ರಸವ ಎನ್ನುವುದು ದೈವದತ್ತ ಸಹಜ ಪ್ರಕೃತಿಯ ಪ್ರಕ್ರಿಯೆ ಇದು. ಆದರೂ ಕೂಡ ಈ ಸಮಯದಲ್ಲಿ ತಾಯಂದ್ರಿಗೆ ಗಂಭೀರವಾದ ವೈದ್ಯಕೀಯ ಸಮಸ್ಯೆ ಬರಬಹುದು, ಇಲ್ಲ ಅಂತ ಇಲ್ಲ. ಕೆಲವು ಮುಖ್ಯವಾದದ್ದು ಹೇಳಬೇಕು ಅಂದ್ರೆ ಅಧಿಕ ರಕ್ತದೊತ್ತಡ, ಅಂದ್ರೆ ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಇದು ಮೊದಲನೇ ಪ್ರೆಗ್ನೆನ್ಸಿನಲ್ಲೇ ಶೇಕಡ ಐದರಿಂದ ಹತ್ತು ಪರ್ಸೆಂಟ್ ಗರ್ಭಿಣಿ ಸ್ತ್ರೀಯರನ್ನು ಕಾಡಿಸುತ್ತೆ. ನಾರ್ಮಲ್ ಬ್ಲಡ್ ಪ್ರೆಷರ್ನ ಒನ್ ಟ್ವೆಂಟಿ ಬೈ ಏಯ್ಟಿ ಅಂದ್ರೆ ಈ ಗರ್ಭಿಣಿಯರಿಗೆ ಐದು ತಿಂಗಳ ನಂತರ ಅವರ ಬ್ಲಡ್ ಪ್ರೆಷರ್ ನೂರ ನಲವತ್ತು ಅಥವಾ ತೊಂಬತ್ತರ ಮೇಲ್ಪಟ್ಟು ಇರ್ತದೆ. ಇದೊಂದು ಎನಿಗ್ಮ್ಯಾಟಿಕ್ ಡಿಸೀಸ್. ಇನ್ನೂ ಕೂಡ ಸರಿಯಾದ ಕಾರಣಕ್ಕೆ ಮತ್ತು ಪರಿಹಾರಕ್ಕೆ ಸಂಶೋಧನೆಗಳು ನಡೀತಾನೆ ಇದೆ. ಇದರಿಂದ ತಾಯಿಗೆ ಅಪಸ್ಮಾರ ಅಂದ್ರೆ ಫಿಟ್ಸ್ ಬರೋದು ಅಥವಾ ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ, ಕಿಡ್ನಿ ಫೇಲ್ಯೂರ್ ಆಗೋದು, ಮೆದುಳಿನಲ್ಲಿ ರಕ್ತಸ್ರಾವ ಆಗೋದು, ಆಕ್ಸಿಡೆಂಟಲ್ ಹೆಮೊರೇಜ್ ಅಂದ್ರೆ ತಾಯಿಯ ಗರ್ಭದಲ್ಲಿ ಕಸ ಓಪನ್ ಆಗಿ ಬ್ಲೀಡಿಂಗ್ ಆಗೋದು, D I C disseminated intravascular coagulation ಅಂತ ಹೇಳ್ತೀವಿ, ಶಾಕಿಗೆ ಹೋಗ್ಬೋದು, ಜೀವಹಾನಿ ಕೂಡ ಉಂಟಾಗಬಹುದು. ಇನ್ನು ಮಗುವಿಗೆ ಬಂದ್ರೆ ಮಗುವಿನ ಬೆಳವಣಿಗೆ ಕುಂಠಿತ ಆಗಬಹುದು, ಪ್ರಿಮೆಚೂರಿಟಿ ಪ್ರಾಬ್ಲಮ್ ಬರ್ಬೋದು, ಭ್ರೂಣ ಮರಣ ಕೂಡ ಸಂಭವಿಸಬಹುದು. ನಂತರದ ಸಮಸ್ಯೆ ರಕ್ತಹೀನತೆ, ಅನಿಮಿಯಾ. ಸಾಮಾನ್ಯ ಭಾರತದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರಲ್ಲಿ ಸ್ವಲ್ಪ ಪ್ರಮಾಣದ ರಕ್ತಹೀನತೆಯ ಸಮಸ್ಯೆ ನಾವು ನೋಡ್ತೀವಿ. ಹಾಗಾಗಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಹನ್ನೊಂದಕ್ಕೆ ಮೇಲ್ಪಟ್ಟು ಇರಬೇಕು ಎಂದು ನಾವು ಸೂಚಿಸ್ತೇವೆ. ಗರ್ಭಿಣಿ ಮೊದಲ ಭೇಟಿಯಲ್ಲೇ ನಾವು ರಕ್ತದಲ್ಲಿ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತೀವಿ. ಹನ್ನೊಂದರಿಂದ ಹನ್ನೆರಡನ್ನ ನಾರ್ಮಲ್ ಎಂದು, ಒಂಬತ್ತರಿಂದ ಹತ್ತು ಗ್ರಾಮ್ ಇದ್ದಲ್ಲಿ ಮೈಲ್ಡ್ ಅನಿಮಿಯಾ ಎಂದು, ಎಂಟರಿಂದ ಒಂಬತ್ತಿದ್ದಾಗ ಮಾಡ್ರೇಟ್ ಅನಿಮಿಯಾ ಎಂದು, ಹಾಗೂ ಎಂಟಕ್ಕಿಂತ ಕೆಳಪಟ್ಟಲ್ಲಿ ಸಿವಿಯರ್ ಅಂದ್ರೆ ತೀವ್ರತರವಾದ ರಕ್ತಹೀನತೆ ಎಂದು ಪರಿಗಣಿಸ್ತೇವೆ. ಈ ಕಾಯಿಲೆಯಿಂದ ಮಗುವಿಗೆ ಸಾಮಾನ್ಯ ಬೆಳವಣಿಗೆ ಕುಂಠಿತ ಆಗಬಹುದು, ತೂಕ ಕಡಿಮೆ ಆಗ್ಬೋದು ಮತ್ತು ತಾಯಿಗೆ ಹೃದಯ ವೈಫಲ್ಯ ಅಂದ್ರೆ ಅದರಲ್ಲಿ ಆಕ್ಸಿಜನ್ ಕ್ಯಾರಿಂಗ್ ಕೆಪಾಸಿಟಿ ರಕ್ತದಲ್ಲಿ ಕಡಿಮೆ ಇರೋದ್ರಿಂದ ಅವ್ರಿಗೂ ಹಾರ್ಟ್ ಫೇಲ್ ಆಗೋಂಥ ಕೆಲವು ತೀವ್ರವಾದ ಸಮಸ್ಯೆ ಬರ್ಬೋದು, ಅಥವಾ ಹೆರಿಗೆ ಆದಾಗ ರಕ್ತಸ್ರಾವ ಆದಲ್ಲಿ ಜೀವಹಾನಿ ಕೂಡ ಉಂಟಾಗ್ಬೋದು. ಮತ್ತು ಚಿಕಿತ್ಸೆ ಸುಲಭ.
ವೈದ್ಯರ ಆದೇಶದ ಮೇಲೆ ಕಬ್ಬಿಣಾಂಶದ ಮಾತ್ರೆಗಳನ್ನು ಮತ್ತು ಡಿವರ್ಮಿಂಗ್ ಮಾಡೋದ್ರಿಂದ ಈ ರಕ್ತಹೀನತೆಯನ್ನು ತಡೆಯಬಹುದು. ಅತ್ಯಂತ ಹೆರಿಗೆ ಸಮೀಪದಲ್ಲಿದ್ದಾಗ ಕೆಲವೊಮ್ಮೆ ನಾವು ರಕ್ತವನ್ನು ಟ್ರಾನ್ಸ್ಫ್ಯೂಸ್ ಮಾಡೋ ಮೂಲಕ ಕೂಡ ಅವರ ಅನಿಮಿಯಾವನ್ನು ಕರೆಕ್ಟ್ ಮಾಡ್ತೇವೆ. ನಂತರ ಅದು ಡಯಾಬಿಟಿಸ್ ಮೆಲೆಟಸ್ ಅಥವಾ ಮಧುಮೇಹ ಅಥವಾ ಗರ್ಭಿಣಿಯರಲ್ಲಿ ಕಾಣಿಸುವ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಶೇಕಡ ನಾಲ್ಕರಷ್ಟು ಗರ್ಭಿಣಿ ಮಹಿಳೆಯರಲ್ಲಿ ಈ ಸಮಸ್ಯೆ ಕಂಡುಬರುತ್ತದೆ. ಖಾಲಿ ಹೊಟ್ಟೆಯಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ತೊಂಬತ್ತೆರಡು ಮಿಲಿಗ್ರಾಂ ಪರ್ ಡೆಸಿಲೀಟರ್ಗಿಂತ ಮೇಲ್ಪಟ್ಟು ಮತ್ತು ಆಹಾರ ಸೇವನೆಯ ನಂತರ ನೂರೈವತ್ತು ಮಿಲಿಗ್ರಾಂ ಪರ್ ಡೆಸಿಲೀಟರ್ಗಿಂತ ಮೇಲ್ಪಟ್ಟು ಇದ್ದಲ್ಲಿ ಇದನ್ನ ಜಿ ಡಿ ಎಂ ಅಂತ ಕರಿತೀವಿ. ಈ ಸಮಸ್ಯೆಯನ್ನು ಕಂಡುಹಿಡಿಯಲು ಮೊದಲನೇ ಭೇಟಿನಲ್ಲೇ ಗ್ಲೂಕೋಸ್ ಚಾಲೆಂಜ್ ಟೆಸ್ಟ್, ಅಂದ್ರೆ ಎಪ್ಪತ್ತೈದು ಗ್ರಾಂನಷ್ಟು ಗ್ಲೂಕೋಸ್ ಅನ್ನು ಕುಡಿಸಿ, ಮಹಿಳೆಗೆ ನೀರಿನಲ್ಲಿ ಸೊಲ್ಯೂಷನ್ ಮುಖಾಂತರ ಕುಡಿಸಿ, ಎರಡು ಗಂಟೆಗಳ ನಂತರ ಅವಳ ರಕ್ತದಲ್ಲಿ ಸಕ್ಕರೆ ಅಂಶ ತಪಾಸಣೆ ಮಾಡಿ ನೂರ ನಲವತ್ತಕ್ಕಿಂತ ಮೇಲ್ಪಟ್ಟರೆ ಅದನ್ನು ಜೆಸ್ಟೇಷನ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಡಯಾಬಿಟಿಸ್ ಇರೋ ಮಹಿಳೆಗೆ ಈ ಮೇಲೆ ಹೇಳಿದ ಅಧಿಕ ರಕ್ತದ ಒತ್ತಡದ ಸಮಸ್ಯೆ, ಇನ್ಫೆಕ್ಷನ್ಸು ಮತ್ತು ಸಿಸೇರಿಯನ್ ಶಸ್ತ್ರಚಿಕಿತ್ಸೆಯ ಹೆರಿಗೆ ಆಗುವ ಸಂಭವ ಜಾಸ್ತಿ. ಹಾಗೂ ಇದೇ ಡಯಾಬಿಟಿಸ್ ಅವಳ ಮುಂದಿನ ಜೀವನದಲ್ಲೂ ಕಂಟಿನ್ಯೂ ಆಗುವ ಸಾಧ್ಯತೆ ಇರ್ತದೆ. ಸಕ್ಕರೆ ಅಂಶ ನಿರ್ವಹಣೆ ಸರಿಯಾಗಿ ಆಗದಿದ್ದಲ್ಲಿ ಮಗುವಿನ ತೂಕ ಜಾಸ್ತಿ ಆಗುವುದು ಮತ್ತು ಭ್ರೂಣ ಮರಣ ಕೂಡ ಸಂಭವಿಸುವ ಸಾಧ್ಯತೆ ಇರುತ್ತದೆ. ಥೈರಾಯ್ಡ್ ಡಿಸಾರ್ಡರ್, ಥೈರಾಕ್ಸಿನ್ ಎನ್ನುವ ಹಾರ್ಮೋನಿನಲ್ಲಿ ಉಂಟಾಗುವ ಏರುಪೇರು ಇದು. ಕಡಿಮೆ ಆದಾಗ ಹೈಪೋಥೈರಾಯ್ಡಿಸಮ್ ಎಂದು ಮತ್ತು ಹೆಚ್ಚಾದಲ್ಲಿ ಹೈಪರ್ ಥೈರಾಯ್ಡಿಸಮ್ ಎಂದು ಕರಿತೇವೆ. ಹೈಪೋಥೈರಾಯ್ಡಿಸಮ್ ಹೆಚ್ಚಾಗಿ ಕಾಣುವ ಸಮಸ್ಯೆ ಇದು. ಮಗುವಿನ ಬೆಳವಣಿಗೆ ತುಂಬ ಥೈರಾಕ್ಸಿನ್ ಹಾರ್ಮೋನ್ ಅವಶ್ಯಕವಾಗಿರುವುದರಿಂದ ಈ ಕಾಯಿಲೆಗೆ ಥೈರಾಕ್ಸಿನ್ ಹಾರ್ಮೋನನ್ನು ಸಪ್ಲಿಮೆಂಟ್ ಆಗಿ ಕೊಟ್ಟು ಅವರ ಆರೋಗ್ಯವನ್ನು ಕಾಪಾಡ್ತೀವಿ. ಮತ್ತು ಅಸ್ತಮಾ, ಅಲರ್ಜೀಸ್ ಇದು ತುಂಬಾ ಜನರಲ್ಲಿ ಇರ್ತದೆ. ಮತ್ತೆ ಇನ್ಹೇಲರ್ಸ್ನ ಯಾವುದೇ ಕಾರಣಕ್ಕೂ ಅವರು ಗರ್ಭಿಣಿಯಾದವರು ಮುಂದುವರಿಸಬೇಕು, ನಿಲ್ಲಿಸಬಾರ್ದು. ಹೃದಯ ಸಂಬಂಧಿ ಕಾಯಿಲೆ ಅಂದ್ರೆ ಇದರಲ್ಲಿ ಏನಾಗುತ್ತೆ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಹೆಣ್ಮಗುಗೆ ಹಾರ್ಟ್ ತೊಂದರೆಗಳಾದ A S D, V S D ಸಮಸ್ಯೆ ಇರ್ತದೆ. ಶಸ್ತ್ರಚಿಕಿತ್ಸೆಯಿಂದ ಸರಿಯಾಗಿರ್ತಾರೆ. ಅವರು ಈ ವಿಷಯವನ್ನು ವೈದ್ಯರಲ್ಲಿ ಮುಚ್ಚಿಡದೆ ಸರಿಯಾಗಿ ವೈದ್ಯಕೀಯ ತಪಾಸಣೆ ಮಾಡಿಸ್ಕೊಳ್ಳೋದು ಅತ್ಯವಶ್ಯಕ. ಒಬೆಸಿಟಿ ಅಥವಾ ಬೊಜ್ಜು, ಇದು ಬಿ ಎಂ ಐ ಇಪ್ಪತ್ತೇಳಕ್ಕೆ ಮೇಲ್ಪಟ್ಟಾಗ ಬೊಜ್ಜು ಅಂತ ಕರಿತೇವೆ. ಆ ಮಹಿಳೆಯರಲ್ಲಿ ಈಗ ಮೇಲೆ ಹೇಳಿದ ಎಲ್ಲ ಸಮಸ್ಯೆಗಳು ಮತ್ತು ಅರಿವಳಿಕೆಯಿಂದ ಆಗುವ ತೊಂದರೆಗಳು ಜಾಸ್ತಿ ಇರ್ತವೆ.
ಇನ್ನು ಡಾಕ್ಟರ್, ಗರ್ಭಿಣಿಯರಲ್ಲಿ ಕಾಡುವ ಸಾಮಾನ್ಯ ಸಮಸ್ಯೆಗಳೇನು?
ಮೊಟ್ಟ ಮೊದಲನಾಗಿ ಹೇಳಬೇಕಂದ್ರೆ ಮೊದಲನೇ ಮೂರು ತಿಂಗಳಲ್ಲಿ ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ತೀವಿ ಅಥವಾ ವಾಂತಿ. ಇದು ಸಹಜ ಪ್ರಕ್ರಿಯೆ. ಸಾಮಾನ್ಯವಾಗಿ ಮೂರರಿಂದ ಐದು ತಿಂಗಳೊಳಗೆ ಈ ಪ್ರಾಬ್ಲಮ್ ಬಗೆಹರಿಯುತ್ತದೆ. ಆದರೆ ಕೆಲವೊಮ್ಮೆ ತೀವ್ರವಾದ ವಾಂತಿ ಇದ್ದಾಗ ಹೈಪರೆಮಿಸಿಸ್ ಗ್ರಾವಿಡೇರಮ್ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ತಾಯಿಗೆ ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣವಾಗಿ ಅವಳ ಆರೋಗ್ಯಕ್ಕೆ ತೊಂದರೆ ಆಗಬಹುದು. ಹೇಗೆ ಪರಿಹಾರ? ಸ್ವಲ್ಪ ಆಹಾರ. ಮನೆಯವರೆಲ್ಲ ಬಂದು ಹೇಳೋದು, ಮೇಡಮ್ ಪ್ರೆಗ್ನೆಂಟ್ ಇದ್ದಾಳೆ, ಏನೂ ತಿನ್ನಲ್ಲ, ಅವಳಿಗೆ ಸೇರೋದಿಲ್ಲ, ಏನಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆಹಾರ ಕೊಡಬೇಕು ಮತ್ತು ಅವಳಿಗೆ ಇಷ್ಟವಾದ ಆಹಾರ. ಎಷ್ಟೋ ಸಲ ನಾನು ಅವಳಿಗೆ ಏನು ಹೇಳಿದ್ದೀನಿ ಅಂದರೆ, ಮನೇಲೇ ಮಾಡ್ಕೊಂಡ್ಬಿಟ್ಟು ನೀವು ಏನಾದರೂ ಕರ್ದಿದ್ದ ಪದಾರ್ಥ ಅಥವಾ ಮಸಾಲೆ ಪುರಿನೂ ಮನೇಲಿ ಮಾಡ್ಕೊಂಡು ತಿನ್ನಿ, ಹೊರಗಡೆ ಫುಡ್ ಬೇಡ ಅಂತ ಹೇಳ್ತೀನಿ. ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದೇ ಆಹಾರ ಕೊಡಬೇಕು. ಮತ್ತು ಕೆಲವು ಔಷಧೋಪಚಾರ ವೈದ್ಯರಲ್ಲಿ ಭೇಟಿ ಮಾಡಿ ತಗೊಳ್ಬೋದು. ಒಂದು ಸಣ್ಣ ಶುಂಠಿ ಬಾಯಲ್ಲಿ ಇಟ್ಕೊಳ್ಳೋದು, ಲವಂಗ ಅಥವಾ ಸಣ್ಣ ಅಡಿಕೆ ಚೂರು ಬಾಯಲ್ಲಿ ಇಟ್ಕೊಂಡು ಕೂಡ ಈ ಥರ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದು. ಧೈರ್ಯವಾಗಿರ್ಬೇಕಷ್ಟೇ. ಇನ್ನು ಬೆನ್ನು ನೋವು ಮತ್ತು ಪೆಲ್ವಿಕ್ ಜಾಯಿಂಟ್ ಪೇನ್ಸ್, ಸೈಡಿಗೆ ತಿರುಗಿದಾಗ ನೋವು ಬರುತ್ತೆ ಅಂತಾರೆ, ಕೂತಾಗ ಅಥವಾ ಓಡಾಡುವಾಗ. ಇದು ಲಾರ್ಡೋಸಿಸ್ ಅಂದರೆ ಬೆನ್ನು ಹುರಿ ಸ್ವಲ್ಪ ಮುಂದೆ ಬರೋದ್ರಿಂದನೂ ಬೆನ್ನು ನೋವು ಬರುತ್ತೆ. ಪಾಸ್ಚರಲ್ ಪ್ರಾಬ್ಲಮ್ಸ್ ಇದು.
ಭಂಗಿ ವ್ಯತ್ಯಾಸದಿಂದ ಆಗ್ತದೆ. ಮತ್ತು ಜಾಯಿಂಟ್ ರಿಲ್ಯಾಕ್ಸೇಷನ್ ಇಂದ ಬೆನ್ನೋವು ಅಥವಾ ಕೆಳಗಡೆ ಸೊಂಟದ ಹತ್ರ ನೋವು ಬರುತ್ತೆ. ವ್ಯಾಯಾಮ ಮತ್ತು ಸರಿಯಾಗಿ ರಿಲ್ಯಾಕ್ಸೇಷನ್ ಮಾಡೋದ್ರಿಂದ ಈ ಸಮಸ್ಯೆ ಬಗೆಹರಿಸ್ಕೊಳ್ಬೋದು. ಬಾಣಂತಿ ಬಯಕೆ, ಅಷ್ಟು ದಿನ ಯಾವ್ದು ಸೇರ್ತಿರೋದಿಲ್ವೋ ಅದು ತುಂಬಾ ಇಷ್ಟ ಆಗ್ಬಿಡ್ಬೋದು. ಇಲ್ಲ ಹುಟ್ಟಿಂದ ಇಷ್ಟಪಟ್ಟು ತಿನ್ನುವಂತ ಆಹಾರ ಬೇಡವೇ ಬೇಡ ಅನಿಸ್ಬೋದು. ಆಗ ಯಾವುದೇ ರೀತಿ ಒತ್ತಾಯ ಅಲ್ಲ, ಅವ್ರಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ತಗೊಂಡ್ರೆ ಸರಿ ಆಗ್ತದೆ. ನಿದ್ದೆ, ಕೆಲವರಿಗೆ ಬಸರಿ ಆದ ತಕ್ಷಣ ನಿದ್ದೆ ಜಾಸ್ತಿ ಆದ್ರೆ ಇನ್ ಕೆಲವರಿಗೆ ನಿದ್ದೆನೇ ಬರೋದಿಲ್ಲ. ಇದು ಬಹುಶಃ ಹಾರ್ಮೋನಿನ ವ್ಯತ್ಯಾಸದಿಂದ ಆಗ್ತಿರುವ ಸಮಸ್ಯೆ. ಅವರು ಆಗ ಪುಸ್ತಕ ಓದಬಹುದು, ಧ್ಯಾನ ಮಾಡ್ಬೋದು ಅಂಡ್ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಬೇಕು. ಮೊಬೈಲ್ನ ಮಗುನ ನೋಡ್ಲಿಕ್ಕೆ ಶುರು ಮಾಡಿಬಿಟ್ರೆ ಕಷ್ಟ. ಸೊ ಮೊಬೈಲ್ನ ಬಿಡಿಸ್ಬೇಕು ಅಥವಾ ಚೇಂಜ್ ಆಫ್ ಪ್ಲೇಸ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ಈ ಜಾಗದಲ್ಲೇ ಮಲಗಿ ನಿದ್ದೆ ಬಂದಿಲ್ಲ ಅಂದ್ರೆ ಜಾಗ ಬದಲಾವಣೆಯಿಂದನೂ ಕೂಡ ಆ ಸಮಸ್ಯೆನ ಬಗೆಹರಿಸ್ಕೊಳ್ಬೋದು. ಬಾಯಲ್ಲಿ ನೀರು, ತುಂಬ ನೀರು ಬರ್ತಾ ಇರುತ್ತೆ ಅವ್ರಿಗೆ ಬಾಯಲ್ಲಿ, ಅದನ್ನ ಅವರು ಅಸಿಡಿಟಿ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಸಾಮಾನ್ಯ ಅದು ಕೂಡ ಮೂರು ತಿಂಗಳಲ್ಲಿ ಸೆಟ್ಲ್ ಆಗುತ್ತೆ. ಬಾಯಲ್ಲಿ ಯಾವ್ದಾದ್ರು ಒಂದು ಪೆಪ್ಪರ್ಮೆಂಟ್ ಹಾಕೊಳ್ಬೋದು, ಇಲ್ಲ ಮೇಲೆ ಹೇಳ್ದಂಗೆ ಲವಂಗ, ಅಡಕೆ ಚೂರು ಆ ಥರ ಇಟ್ಕೊಂಡ್ರೆ ಆ ಸಮಸ್ಯೆ ಸರಿ ಹೋಗ್ತದೆ. ಇನ್ನು ಕಳ್ಳ ನೋವು, ಪದೇ ಪದೇ ವೈದ್ಯರ ಭೇಟಿಗೆ ಬರ್ತಾರೆ. ಕಳ್ಳ ನೋವು ಅಂದ್ರೆ ಸಾಮಾನ್ಯ ಏನಾಗ್ತದೆ, ಒಂಬತ್ತು ತಿಂಗಳಲ್ಲಿ ಆಂಟಿಸಿಪೇಟರಿ ಪೇನ್ ಇರ್ತದೆ, ಈಗ ನೋವು ಬಂದ್ಬಿಡುತ್ತೆ ನೋವು ಬಂದ್ಬಿಡುತ್ತೆ ಅಂತ. ಆಗ ಕೆಳಹೊಟ್ಟೆ ಭಾಗದಲ್ಲಿ ಅಥವಾ ಕೆಲವೊಮ್ಮೆ ಅವ್ರು ತಿಂದಿದ್ದ ಆಹಾರ ಜೀರ್ಣ ಆಗಿರೋದಿಲ್ಲ ಅಥವಾ ಅವತ್ತು ಮೋಷನ್ ಸರಿಯಾಗಿರಲ್ಲ, ಕಾನ್ಸ್ಟಿಪೇಷನ್ ಅಂತ ಏನ್ ಹೇಳ್ತೀವಿ, ಆ ಥರ ಸಮಸ್ಯೆಯಿಂದ ಕೆಳಹೊಟ್ಟೆ ಅಡಿ ಭಾಗದಲ್ಲಿ ಸಣ್ಣದಾಗಿ ನೋವು ಬರ್ತಾ ಇರ್ತದೆ. ವೈದ್ಯರನ್ನ ಭೇಟಿಯಾಗಿ ಇದು ಕಳ್ಳನೋವು ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಅಂಡ್ ಯೂರಿನರಿ ಫ್ರೀಕ್ವೆನ್ಸಿ, ತಾಯಿ ಆಗೋಳಿಗೆ ಮೊದಲ ಮೂರು ತಿಂಗಳಲ್ಲಿ, ಕೊನೆ ಮೂರು ತಿಂಗಳಲ್ಲಿ ತುಂಬಾ ಬಾರಿ ಮೂತ್ರ ಹೋಗುವ ಅಭ್ಯಾಸ ಇರ್ತದೆ. ಅಲ್ಲಿ ಮೊದಲ ಮೂರು ತಿಂಗಳಲ್ಲಿ ಗರ್ಭಕೋಶ ಮೂತ್ರಕೋಶಕ್ಕೆ ಒತ್ತಡ ಕೊಡುತ್ತೆ. ಕೊನೆ ತಿಂಗಳಲ್ಲಿ ಮಗುವಿನ ತಲೆ ಆ ಭಾಗದಲ್ಲಿ ಇರೋದ್ರಿಂದ ಅದರ ಒತ್ತಡದಿಂದ ಸ್ವಲ್ಪ ಯೂರಿನರಿ ಫ್ರೀಕ್ವೆನ್ಸಿ ಇರುತ್ತೆ. ಆದ್ರೆ ಇದಕ್ಕೆ ಒಮ್ಮೆ ಯೂರಿನ್ ಟೆಸ್ಟ್ ಮಾಡಿ ಇನ್ಫೆಕ್ಷನ್ ಇದೆಯಾ ಅಂತ ರೂಲ್ ಔಟ್ ಮಾಡ್ಕೋಬೇಕು. ಅದರ್ವೈಸ್ ತಾನಾಗಿ ಅದು ಸರಿ ಹೋಗ್ತದೆ.
ಡಾಕ್ಟರ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಗರ್ಭಾವಸ್ಥೆಯ ಯಾವ್ದಾದ್ರೂ ಹಂತದಲ್ಲಿ ತಾಯಿಯು ಮರಣ ಹೊಂದಲಿಕ್ಕೆ ಕಾರಣವೇನು? ಇದನ್ನು ನಾವು ಹೇಗಾದ್ರೂ ತಡೆಗಟ್ಟಬಹುದಾ?
ಗರ್ಭಾವಸ್ಥೆ ಮತ್ತು ಪ್ರಸವ ಮಗುವಿನ ಜನ್ಮಕ್ಕೆ ಕಾರಣವಾದರೆ ತಾಯಿಗೆ ಇದು ಪುನರ್ಜನ್ಮ ಅಂತ ಹೇಳಿದ್ರೆ ತಪ್ಪಿಲ್ಲ. ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅಥವಾ ತಾಯಿಯ ಮರಣದ ದರ ಅಂದ್ರೆ ಗರ್ಭಿಣಿಯ ಯಾವುದೇ ಹಂತದಲ್ಲಿ ಅಥವಾ ಹೆರಿಗೆಯಾದಾಗ ಅಥವಾ ಹೆರಿಗೆಯಾದ ಆರು ವಾರಗಳಲ್ಲಿ ಆಗುವ ತಾಯಿಯ ಮರಣವನ್ನು ಈ ಒಂದು ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅನ್ನೋದು ಸೂಚಿಸ್ತದೆ. ಈ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಮತ್ತು ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಅಂತೀವಿ, ಶಿಶು ಮರಣ, ಇದು ದೇಶದ ಆರೋಗ್ಯ ವ್ಯವಸ್ಥೆಗೆ ಹಿಡಿದ ಒಂದು ಕನ್ನಡಿ ಅಂದ್ರೆ ತಪ್ಪಿಲ್ಲ. ಭಾರತದಲ್ಲಿ ಎರಡ್ ಸಾವಿರದ ನಾಲ್ಕರ ಅಂದಾಜಲ್ಲಿ ಒಂದು ಲಕ್ಷ ಹೆರಿಗೆಗೆ ತಾಯಿಯ ಮರಣದ ಸಂಖ್ಯೆ ಇನ್ನೂರ ಐವತ್ತಿತ್ತು. ಈಗ ಅದನ್ನು ಸರ್ಕಾರ ಮತ್ತು ವೈದ್ಯಕೀಯ ವ್ಯವಸ್ಥೆಯ ಸುಧಾರಣೆಯಿಂದ ಅಥವಾ ಸತತ ಪರಿಶ್ರಮದಿಂದ ತೊಂಬತ್ತೇಳರಿಂದ ತೊಂಬತ್ತೊಂಬತ್ತಕ್ಕೆ ಇಳಿಸಿದ್ದಾರೆ. ಎರಡ್ ಸಾವಿರದ ಮೂವತ್ತರಲ್ಲಿ ಎಪ್ಪತ್ತಕ್ಕಿಂತ ಕಡಿಮೆ ಮಾಡುವ ಒಂದು ಗುರಿ ಇದೆ. ಆದರೆ ತಾಯಿಯ ಮರಣ ಸಂಭವಿಸ್ತಾನೆ ಇದೆ. It's not totally prevented. So ಕಾರಣ ಏನು? ಅಧಿಕ ರಕ್ತಸ್ರಾವ. First and foremost is postpartum haemorrhage. ಹೆರಿಗೆಯಾದ ಮರುಗಳಿಗೆ ಒಂದೊಂದು ಬಾರಿ ಗರ್ಭಕೋಶ ಸಂಕುಚಿತವಾಗದೆ ರಕ್ತಸ್ರಾವ ಮಾರಣಾಂತಿಕವಾಗಿ ಸಂಭವಿಸುತ್ತದೆ. ನೆಕ್ಸ್ಟ್ ಬರೋದು ಗರ್ಭಿಣಿಯಲ್ಲಿ ಆಗುವ ಕೆಲವು ಸೋಂಕುಗಳು ಕೂಡ ಸೀರಿಯಸ್ ಆಗ್ಬಿಡುತ್ತೆ. ಅಧಿಕ ರಕ್ತದ ಒತ್ತಡ ಆಗ್ಲೇ ಹೇಳಿದ್ದು, ಕೆಲವೊಮ್ಮೆ ಎಕ್ಲಾಂಸಿಯಾ ಸ್ಟೇಜಿಗೆ ಹೋದಾಗ ತಾಯಿಯ ಮರಣ ಆಗಬಹುದು. ಕಷ್ಟಕರವಾದ ಹೆರಿಗೆಯಲ್ಲಿ ಕೆಲವೊಮ್ಮೆ ಅಮ್ನಿಯಾಟಿಕ್ ಫ್ಲೂಯಿಡ್ ಎಂಬಾಲಿಸಮ್ ಆಗ್ಬೋದು. And one more is unsafe abortion. ಕೆಲವೊಮ್ಮೆ ಅಸುರಕ್ಷಿತವಾದ ಗರ್ಭಪಾತ ಕೂಡ ತಾಯಿಯ ಮರಣಕ್ಕೆ ಕಾರಣ ಆಗ್ಬೋದು.
ಹಾಗಾದ್ರೆ ಏನೇನು ಸರ್ಕಾರ ಯೋಜನೆಗಳನ್ನು ಹಮ್ಮಿಕೊಂಡಿದೆ ಅಂತ ಹೇಳೋದಾದ್ರೆ ಬೇಕಾದಷ್ಟು ಯೋಜನೆಗಳಿದೆ. ಕೆಲವನ್ನು ಹೇಳಬೇಕು ಅಂದ್ರೆ ಲಕ್ಷ್ಯ ಯೋಜನೆ, ಇದರಲ್ಲಿ ಲೇಬರ್ ವಾರ್ಡ್ನ ಗುಣಮಟ್ಟದ ಸುಧಾರಣೆ ಮಾಡಲಾಗ್ತಿದೆ. ಸುರಕ್ಷಿತ ಮಾತೃತ್ವ ಆಶ್ವಾಸನ್ ಅಥವಾ ಸುಮನ್ ಎನ್ನುವ ಯೋಜನೆ ಇದೆ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಇದೆ. ಜನನಿ ಸುರಕ್ಷಾ ಯೋಜನೆ, ಹೀಗೆ ಹಲವು ಕಾರ್ಯಕ್ರಮಗಳನ್ನು ಗೌರ್ಮೆಂಟ್ ವತಿಯಿಂದ ನಡೆಸ್ತಾ ಇದ್ದಾರೆ. ಖಾಸಗಿಯಾಗಿ ಫಾಕ್ಸಿ ಎಂಬ ಸಂಸ್ಥೆ ಕೂಡ ಈ ನಿಟ್ಟಿನಲ್ಲಿ ಶ್ರಮಿಸ್ತಾ ಇದೆ.
ಡಾಕ್ಟರ್, ಈ ಫೀಟಲ್ ಪ್ರೋಗ್ರಾಮಿಂಗ್ ಅಂದ್ರೇನು? ಹಾಗೆ ಗರ್ಭಾವಸ್ಥೆಯಲ್ಲಿ ತಾಯಿಯ ಆರೋಗ್ಯ ಅವಳ ಮಗುವಿನ ಆರೋಗ್ಯವನ್ನು ನಿರ್ಧರಿಸುತ್ತಾ?
ಫಿಟಲ್ ಪ್ರೋಗ್ರಾಮಿಂಗ್ ಬಗ್ಗೆ ಹೇಳಬೇಕಂದ್ರೆ ಒಂದು ಬಾರಿ ಮಹಾಭಾರತಕ್ಕೆ ಹೋಗಿ ಬರೋಣ. ಮಹಾಭಾರತದಲ್ಲಿ ಕೃಷ್ಣ ತನ್ನ ತಂಗಿ ಗರ್ಭಿಣಿ ಸುಭದ್ರೆಗೆ ಚಕ್ರವ್ಯೂಹ ಭೇದಿಸೋ ಕಥೆಯನ್ನು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಪುಟ್ಟ ಮಗುವಾದ ಅಭಿಮನ್ಯು ಇದನ್ನು ಕೇಳ್ಬಿಟ್ಟು ನಂತರ ಚಕ್ರವ್ಯೂಹ ಭೇದಿಸಿದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಹಾಗೆ ಫೀಟಲ್ ಪ್ರೋಗ್ರಾಮಿಂಗ್ ಅಂದ್ರೆ ಹುಟ್ಟಿದ ಮಗು ಕಡಿಮೆ ತೂಕ, ಅಂದ್ರೆ ಎರಡು ಪಾಯಿಂಟ್ ನಾಲ್ಕು ಕೆಜಿಗಿಂತ ಕಮ್ಮಿ ತೂಕದಲ್ಲಿ ಹುಟ್ಟಿದಾಗ ಮಗುವಿಗೆ ಅದರ ಬೀಟಾ ಸೆಲ್ ಎಂಬ ಒಂದು ಮಾಸು ಜೀವಕೋಶದ ಸಂಖ್ಯೆ ಫಿಕ್ಸ್ ಆಗಿರ್ತದೆ. ಅದೇ ಮಗು ಬೆಳೆದು ದೊಡ್ಡವನಾಗಿ ಅಕಸ್ಮಾತ್ ಬೊಜ್ಜಿನ ಸಮಸ್ಯೆ ಬಂದಾಗ ಇನ್ಸುಲಿನ್ ಎಂಬ ಹಾರ್ಮೋನಿನ ಕೊರತೆ ಅಥವಾ ರೆಸಿಸ್ಟೆನ್ಸ್ ಉಂಟಾಗಿ ಫ್ಯಾಟಿ ಲಿವರ್, ಅಧಿಕ ರಕ್ತದೊತ್ತಡ ಅಥವಾ ಹೈ ಬಿ ಪಿ, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್, ಹೃದ್ರೋಗ, ಹಾರ್ಟಿಗೆ ಸಂಬಂಧಪಟ್ಟಿದ್ದ ಕೆಲವು ಸಮಸ್ಯೆ, ಕೊಲೆಸ್ಟ್ರಾಲ್ನ ಏರುಪೇರು ಮತ್ತು ಹೆಣ್ಣು ಮಗುವಾದ್ರೆ ಪಾಲಿಸಿಸ್ಟಿಕ್ ಓವರೀಸ್ ಈಗ ತುಂಬಾ ಕಾಮನ್ ಆಗಿದೆ ಆ ಸಮಸ್ಯೆ, ಈ ತರ ಸಮಸ್ಯೆಗಳಿಂದ ಬಳಲಬಹುದು. ಸೊ ಒಟ್ನಲ್ಲಿ ಹೇಳೋದಾದ್ರೆ ಭ್ರೂಣ ಹಂತದಲ್ಲಿ ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಮೇಲಿನ ಎಲ್ಲ ಸಮಸ್ಯೆಗಳು, ಅಂದ್ರೆ ಕೆಲವು ಜೀವನ ಶೈಲಿಯಲ್ಲಿ ಬರುವಂತ ಸಮಸ್ಯೆಗಳನ್ನು ಮಗು ತಾಯಿಯಿಂದ ಬಳುವಳಿಯಾಗಿ ಪಡೆದು ಬಿಡಬಹುದು. ತಾಯಿಯ ಪೌಷ್ಟಿಕಾಂಶದ ಆಹಾರ ಆರೈಕೆ ಮಗುವಿನ ಆರೋಗ್ಯಕರ ಜೀವನಕ್ಕೆ ಅತ್ಯಂತ ಅವಶ್ಯಕ. Indirectly, if you take care of mother well, even baby and its entire life will be taken care of.
ಹ್ಮ್ ಹೌದು ಡಾಕ್ಟರ್, ಒಬ್ಬ ತಾಯಿಯ ಮತ್ತು ಮಗುವಿನ ಪ್ರಸವ ಪೂರ್ವ ತಪಾಸಣೆ ಹೇಗಿರಬೇಕು, ಇದ್ರ ಬಗ್ಗೆ ಹೇಳಿ.
ಗರ್ಭಿಣಿ ಅಂತ ಕನ್ಫರ್ಮ್ ಆದ ತಕ್ಷಣನೇ ಒಂದು ಬಾರಿ ವೈದ್ಯರ ಸಮಾಲೋಚನೆ ಅತ್ಯಗತ್ಯ. ನಂತರ ಹೇಳೋದಾದ್ರೆ ಮೊದಲು ಏಳು ತಿಂಗಳವರೆಗೂ ತಿಂಗಳಿಗೆ ಒಂದು ಬಾರಿ ಮಾಸಿಕವಾದ ಚೆಕಪ್ ಇರ್ತದೆ. ಏಳರಿಂದ ಎಂಟನೇ ತಿಂಗಳಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ವೈದ್ಯರ ಭೇಟಿ ಅವಶ್ಯಕ. ಒಂಬತ್ತನೇ ತಿಂಗಳಲ್ಲಿ ಹತ್ತು ದಿನಕ್ಕೊಮ್ಮೆ ನಾವು ಸಾಮಾನ್ಯ ಅಡ್ವೈಸ್ ಮಾಡ್ತೀವಿ. ಇದು ಸಾಧ್ಯವೇ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಾಲ್ಕು ಭೇಟಿಯನ್ನು ನಿಗದಿಪಡಿಸಲಾಗಿದೆ. ಒಂದರಿಂದ ಮೂರು ತಿಂಗಳಲ್ಲಿ ಒಂದು ಬಾರಿ, ಐದನೇ ತಿಂಗಳಲ್ಲಿ ಒಂದು ಬಾರಿ, ಎರಡಾಯ್ತು, ಎಂಟನೇ ತಿಂಗಳಲ್ಲಿ ಒಂದು ಮತ್ತು ಒಂಬತ್ತನೇ ತಿಂಗಳಲ್ಲಿ ಒಂದು, ನಾಲ್ಕು. ಇಷ್ಟೇನಾ? ಖಂಡಿತ ಇಲ್ಲ. ಇದು ಸಹಜವಾಗಿ ಸಾಮಾನ್ಯ ಗರ್ಭಿಣಿಗೆ ನಾವು ಹೇಳೋದಾದ್ರೆ ಗಂಭೀರ ವೈದ್ಯಕೀಯ ಸಮಸ್ಯೆ ಇದ್ದಾಗ ಮಾತ್ರ ವೈದ್ಯರ ಆದೇಶದ ಮೇಲೆ ಈ ಭೇಟಿಯನ್ನು ನಿರ್ಧರಿಸಬೇಕಾಗ್ತದೆ.
ಡಾಕ್ಟರ್, ಗರ್ಭಾವಸ್ಥೆ ಹಾಗೆ ಪ್ರಸವ ನಂತರದ ಅವಧಿಯಲ್ಲಿ ತಾಯಿಯ ಆಹಾರ ಪದ್ಧತಿ ಮತ್ತು ಆಕೆಯ ಜೀವನ ಶೈಲಿ ಹೇಗಿರಬೇಕು?
ತೂಕದ ಆಧಾರದ ಮೇಲೆ ಮಹಿಳೆಗೆ ನಾವು ಒಂದು ಸಾವಿರದ ಆರುನೂರಿಂದ ಎರಡ್ ಸಾವಿರದ ನಾನೂರು ಕಿಲೋ ಕ್ಯಾಲೋರಿಯಷ್ಟು ಶಕ್ತಿ ಬರುವ ಆಹಾರ ಸಾಕು ಅಂತ ಹೇಳ್ತೀವಿ. ಗರ್ಭಿಣಿ ಆದವರು ಇದರ ಮೇಲ್ಪಟ್ಟು ಮುನ್ನೂರು ಕಿಲೋ ಕ್ಯಾಲೋರಿಯಷ್ಟು ಆಹಾರವನ್ನು ಸೇವಿಸಿದ್ರೆ ಸಾಕು. ಇದನ್ನ ಸಮತೋಲಿತ ಆಹಾರ ಅಥವಾ ಬ್ಯಾಲೆನ್ಸ್ ಡಯಟ್ ಅಂತ ಪ್ಲೇಟ್ ಮೀಲ್ ಮೆಥಡ್ ನಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ಲೇಟ್ ಅಂದ್ರೆ ಎಲ್ಲರಿಗೂ ಗೊತ್ತು, ಒಂದು ಸಾಮಾನ್ಯ ಊಟ ಮಾಡುವ ತಟ್ಟೆ. ಅದನ್ನ ಅರ್ಧ ಭಾಗ ಮಾಡ್ಕೊಂಡ್ಬಿಡಿ. ಅರ್ಧ ಭಾಗದಲ್ಲಿ ವೆಜಿಟೇಬಲ್ಸ್ ಅಥವಾ ಹಸಿ ತರಕಾರಿ ಯಾವುದು ಆಗ್ಬೋದು, ಅವ್ರಿಗೆ ಸೇರುವಂತದ್ದು ಕ್ಯಾರೆಟ್, ಸೌತೆಕಾಯಿ, ಬೀಟ್ರೂಟ್, ಎಲೆಕೋಸು, ಮೂಲಂಗಿ, ಸೊಪ್ಪು ಇತ್ಯಾದಿಯನ್ನು ಅರ್ಧ ಭಾಗದಲ್ಲಿ ಫಿಲ್ ಮಾಡಬೇಕು. ಇನ್ನುಳಿದಿದ್ದು ಕಾಲು ಭಾಗದಲ್ಲಿ ಪ್ರೋಟೀನ್ ಅಂಶ, ಅಂದ್ರೆ ಪನ್ನೀರ್ ಆಗ್ಬೋದು, ಮೊಳಕೆ ಕಾಳಾಗ್ಬೋದು, ಮೊಟ್ಟೆ, ಚಿಕನ್, ಫಿಶ್, ಮೊಸರು ಇತ್ಯಾದಿ ಇನ್ನು ಕಾಲು ಭಾಗದಲ್ಲಿ. ಉಳಿದ ಕಾಲು ಭಾಗಕ್ಕೆ ದ್ವಿದಳ ಧಾನ್ಯಗಳು, ಅಂದ್ರೆ ಎಲ್ಲ ಸೀರಿಯಲ್ಸ್, ರಾಗಿ ಆಗ್ಬೋದು, ರೈಸ್ ಆಗ್ಬೋದು, ನವಣೆ, ಗೋಧಿ, ಈ ತರ ಸೀರಿಯಲ್ಸ್ನ ಕಾಲು ಭಾಗ. ಒಂದು ಪೋರ್ಷನ್ನಲ್ಲಿ ಹಾಲು ಮತ್ತು ಹಣ್ಣುಗಳು ಎಕ್ಸ್ಟ್ರಾ ತಗೊಳ್ಬೋದು ಮತ್ತು ಒಂದು ತಂಬಿನಷ್ಟು ತುಪ್ಪ ಅಥವಾ ಕೊಬ್ಬಿನಂಶದ ಆಹಾರವನ್ನು ಆಕೆ ಸೇವಿಸಬೇಕು. ಹಾಗಾದ್ರೆ ಏನನ್ನು ಸೇವಿಸಬಾರ್ದು? ಆಲ್ಕೋಹಾಲ್, ಸಿಗರೆಟ್ ಸಂಪೂರ್ಣವಾಗಿ ತ್ಯಜಿಸಬೇಕು. ಹತ್ತು ವರ್ಷದ ಕೆಳಗೆ ಈ ಉತ್ತರ ಹೇಳ್ತಿದ್ನೋ ಇಲ್ಲೋ, ಬಟ್ ಈಗ ಕೆಲವು ಸಂದರ್ಭದಲ್ಲಿ ಇದನ್ನು ಹೇಳಬೇಕಾಗ್ತದೆ. And aerated drinks, junk food, even fruit juices ಕೂಡ ಫ್ರೂಟ್ ಸ್ಲೈಸ್ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ಬೋದು. ಒಟ್ಟಾಗಿ ಹೇಳೋದಾದ್ರೆ ಈಟ್ ಫಾರ್ ಒನ್, ತಾಯಿಗಾಗೋಷ್ಟು ಆಹಾರವನ್ನು ಪೌಷ್ಟಿಕವಾಗಿರುವಂತಹ ಆಹಾರ ಕೊಟ್ರೆ ಸಾಕು. ಮನೆಯಲ್ಲಿ ನೀನ್ ಗರ್ಭಿಣಿ, ಮಗು ಇದೆ, ಇಬ್ರಿಗೆ ತಿನ್ಬೇಕು ಇಬ್ರಿಗೆ ತಿನ್ಬೇಕು ಖಂಡಿತ ಅವಶ್ಯಕತೆ ಇಲ್ಲ. ಒಬ್ಬಳಿಗೆ ಆಗುವಷ್ಟು ಪೌಷ್ಟಿಕ ಆಹಾರವನ್ನು ತಾಯಿ ಸೇವಿಸಬೇಕಾಗ್ತದೆ. ಇನ್ ಎಕ್ಸಸೈಸಿಗೆ ಬಂದಾಗ ಸಹಜ ಗರ್ಭಿಣಿಯರು ಮೂವತ್ತು ನಿಮಿಷದ ಕಾರ್ಡಿಯಕ್ ವರ್ಕೌಟ್ ಮಾಡ್ಬೋದು. ಯಾವ ತರದ್ದು? ವಾಕಿಂಗ್ ಬೆಸ್ಟ್ ಅಂತ ಹೇಳ್ಬೋದು, ಸುಲಭವಾಗಿ ಸಾಧ್ಯವಾಗುವಂತದ್ದು. ಸ್ಟ್ಯಾಟಿಕ್ ಸೈಕ್ಲಿಂಗ್ ಅಂದ್ರೆ ನಿಂತ ಸೈಕಲ್ ಅನ್ನು ಓಡಿಸುವುದು. ಸ್ವಿಮ್ಮಿಂಗ್ ಇದು ಮಾತ್ರ ಅವ್ರಿಗೆ ಮೊದಲೇ ಅಭ್ಯಾಸವಿದ್ರೆ ಮಾತ್ರ ಮಾಡಬೇಕು. ಇನ್ನು ಸ್ಟ್ರೆಂಥನಿಂಗ್ಗೋಸ್ಕರ ಅವರು ಅಪ್ಪರ್ ಬಾಡಿ ವೇಟ್ಸ್ ಮಾಡ್ಬೋದು, ಇದನ್ನ ಸೂಪರ್ವಿಷನ್ ಅಲ್ಲಿ ಮಾಡಬೇಕಾಗುತ್ತೆ. ಸ್ಕ್ವಾಟ್ಸ್ ಮಾಡ್ಬೋದು. ಮಾಡಿಫೈಡ್ ಯೋಗ ಅಂದ್ರೆ ಕೆಲವು ಆಸನಗಳು ಬರುತ್ತದೆ, ಕ್ಯಾಟ್ ಪೋಸು, ಬದ್ಧಕೋನಾಸನ, ಮಲಗಿ ಮಾಡುವ ಆಸನಗಳನ್ನು ಮಾಡ್ಬೋದು. ಮೆಡಿಟೇಷನ್ ಮತ್ತು ಧ್ಯಾನದ ಅಭ್ಯಾಸ ಮಾಡುವುದು ಕೂಡ ಬಹಳ ಒಳ್ಳೆಯದು.
ಡಾಕ್ಟರ್, ಈಗ ಗರ್ಭಾವಸ್ಥೆ ಅಥವಾ ಹೆರಿಗೆ ಸಮಯದಲ್ಲಿ ಎಚ್ಚರಿಕೆಯ ಲಕ್ಷಣಗಳು ಯಾವುವು? ಆಗ ಏನು ಮಾಡಬೇಕು?
ವಾರ್ನಿಂಗ್ ಸೈನ್ಸ್ ಅಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ಗರ್ಭಿಣಿಗೆ ಗೊತ್ತಿರಬೇಕು. ಮೋಸ್ಟ್ ಇಂಪಾರ್ಟೆಂಟ್ ನಾನು ಹೇಳೋದು ಮಗುವಿನ ಮಿಸುಕಾಟ. ನಮ್ಗೆ ಏನಾಗುತ್ತೆ, ಐದು ತಿಂಗಳಲ್ಲಿ ಮೊದಲ ಬಾರಿಗೆ ಮಗುವಿನ ಮಿಸುಕಾಟ ಗೊತ್ತಾಗ್ತದೆ, ಅದು ಬಹಳ ಸಂಭ್ರಮ, ಅದನ್ನು ಎಲ್ಲರೂ ಪರ್ಸೀವ್ ಮಾಡ್ತಾರೆ. ಕ್ವಿಕ್ನಿಂಗ್ ಅಂತ ನಾವು ಅದಕ್ಕೊಂದು ಬೇರೆ ಟರ್ಮಿಟೇ ಕರಿತೀವಿ. ಆದ್ರೆ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ, ಮಗು ನಮ್ಮ ದೇಹದ ಒಂದು ಅಂಗ ಆಗ್ಬಿಟ್ಟು ಅದ್ರ ಮಿಸುಕಾಟದ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ಆದ್ರೆ ಎಂಟು ತಿಂಗಳ ನಂತರದಲ್ಲಿ ಗಂಟೆಗೊಂದು ಬಾರಿ ಮಗು ಮಿಸ್ಕಾಡ್ಲೇಬೇಕು. ಇದನ್ನ ಗಮನಿಸೋದು ನಮ್ದು ಎಷ್ಟೇ ಟೆಕ್ನಾಲಜಿ ಅಡ್ವಾನ್ಸ್ ಆದ್ರೂ this is the best way of monitoring the baby baby health. ತಾಯಿಗೆ ಚೆನ್ನಾಗಿ ಗೊತ್ತಾಗುತ್ತೆ ಅವಳ ಮಗು ಇವತ್ತು ಆಡಿದ್ಯೋ ಇಲ್ವೋ, ಅದು ಮಲಗಿದ್ಯೋ. ಅದು ಒಂದು ಬಾಂಡೇಜಿಗೂ ಹೆಲ್ಪ್ ಆಗುತ್ತೆ, ಮತ್ತೆ ನಮ್ಗೆ ತಕ್ಷಣ ಸೂಚನೆ ಸಿಗುತ್ತೆ. ಒಂದು ತಾಯಿ ಒಳಗ್ ಬಂದು, ಮೇಡಮ್ ಬೆಳಗ್ಗೆಯಿಂದ ಮಗು ಮಿಸ್ ಕಾಡಿಲ್ಲ, ಎಸ್ we have time. ಮೂರ್ ದಿನದಿಂದ ಮಿಸ್ ಕಾಡಿಲ್ಲ, most of the time we don't have time. ಅದು ಗರ್ಭಿಣಿಯರಿಗೆ ಗೊತ್ತಿರಬೇಕು. ನಾವು ಹೋಗಿದ್ವಿ ಲಾಸ್ಟ್ ವೀಕು, ಚೆಕಪ್ ಆಗಿದೆ, ಎಲ್ಲ ನಾರ್ಮಲ್ ಇರಬಹುದು. ಆದ್ರೆ ಆ ಮಗುವಿಗೆ ಸಮಸ್ಯೆ ಆದಾಗ ಒಂದ್ ಎರಡು ದಿನ ಮೊದಲೇ ನಮ್ಗೆ ಅದು ಸಣ್ಣ ಸೂಚನೆ ಕೊಟ್ಟಿರುತ್ತೆ. ಅದು ಸ್ಟ್ಯಾಟಿಕ್ ಆಗಿ ಮಲಗಬಹುದು ಅಥವಾ ಏನೋ ಒಂದು ಚಲನೆಯನ್ನ ಕಡಿಮೆ ಮಾಡ್ಕೊಂಡಿರುತ್ತೆ. ಸೊ ಮಗುವಿನ ಮಿಸ್ಕಾಟ ಗಮನಿಸೋದು ಎಲ್ಲ ಗರ್ಭಿಣಿ ಸ್ತ್ರೀಯರು ಎಂಟನೇ ತಿಂಗಳಿಂದಾನೇ ಅಭ್ಯಾಸ ಮಾಡ್ಕೋಬೇಕು. ಇನ್ನು ಯೋನಿಯಿಂದ ರಕ್ತಸ್ರಾವ, ಇದು ಯಾವ ಹಂತದಲ್ಲಾದರೂ ತಕ್ಷಣ ವೈದ್ಯರ ಭೇಟಿ ಬೇಕೇ ಬೇಕಾಗ್ತದೆ. ಯೋನಿನಲ್ಲಿ ನೀರಿನ ದ್ರವ ಸೋರಿಕೆ ಆಗ್ಬೋದು, ವಾಟರ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ. ಈ ಟೈಮಲ್ಲೂ ತಕ್ಷಣ ಹೋಗ್ಬೇಕಾಗತ್ತೆ. ತೀವ್ರವಾದ ಕೆಳ ಹೊಟ್ಟೆ ನೋವು ನಿಮಿಷದ ಲೆಕ್ಕದಲ್ಲಿ. ಈಗ ನಾವು ಸಾಮಾನ್ಯ ಬಂದಾಗ ಕೇಳ್ತೀವಿ, ಹೊಟ್ಟೆ ನೋವು ಅಂದಾಗ ಹೇಗಿದೆ ಮಾ ಮೇಡಮ್, ಅರ್ಧ ಗಂಟೆಯಿಂದ ನೋವು ಬರ್ತದೆ. ಅದು ಹೆಚ್ಚಿನ ಪಾಲಲ್ಲಿ ಫಾಲ್ಸ್ ಪೇನ್ ಆಗಿರುತ್ತೆ, ಕಳ್ ನೋವು ಅಂತ ಹೇಳ್ತೀವಿ. ಹೆರಿಗೆ ನೋವು ತುಂಬಾ ಶಾರ್ಪ್ ಪೇನ್ ಮತ್ತೆ it is in minutes madam, ಒಂದ್ ನಿಮಿಷ ಬಂದು ಹೋಗುತ್ತೆ. ಆ ಪೇನ್ ನಾವು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ತೀವಿ. So it could be delivery pain ಅಂತ.
ಇನ್ನು ತೀವ್ರವಾದ ತಲೆನೋವು, ವಾಂತಿ, ಇದು ಎಸ್ಪೆಷಲಿ ಅವರ ರಕ್ತದೊತ್ತಡ ಜಾಸ್ತಿ ಇದ್ದರೆ ಒಂದು ಸೀರಿಯಸ್ ಪರಿಸ್ಥಿತಿ ಅಂತ ಹೇಳಬಹುದು.
ಡಾಕ್ಟರ್, ಹೆರಿಗೆಯಲ್ಲಿ ಎಪಿಡ್ಯೂರಲ್ ಅರಿವಳಿಕೆ ಸೇಫಾ? ಇದರ ಬಗ್ಗೆ ಮಾಹಿತಿ ನೀಡಿ.
ಎಪಿಡ್ಯೂರಲ್ ಅನಾಲ್ಜೆಸಿಯಾ ಅಥವಾ ನೋವು ರಹಿತ ಹೆರಿಗೆ ಅಂದರೆ ಬೆನ್ಹುರಿ ಅಥವಾ ಸ್ಪೈನಲ್ ಕಾರ್ಡ್ ಅಂತ ಏನು ಹೇಳ್ತೀವಿ, ಅದರ ಹೊರಗಿನ ಭಾಗದ ಎಪಿಡ್ಯೂರಲ್ ಸ್ಪೇಸ್ಗೆ ಅರಿವಳಿಕೆ ಔಷಧಿಗಳನ್ನು ಇಂಜೆಕ್ಟ್ ಮಾಡಿ ಸೆನ್ಸರಿ ಅಥವಾ ಸಂವೇದನಾಶೀಲ ನರತಂತುಗಳನ್ನು ತಾತ್ಕಾಲಿಕವಾಗಿ ನಿಷ್ಕ್ರಿಯಗೊಳಿಸ್ತಾರೆ ಮತ್ತು ಮೋಟಾರ್ ನರತಂತುಗಳು ಕ್ರಿಯಾಶೀಲವಾಗಿದ್ದು ಹೆರಿಗೆ ಸಹಜವಾಗಿ ಮುಂದುವರಿಯಲು ಅನುಕೂಲ ಮಾಡಿಕೊಡ್ತಾರೆ. ಅಂದರೆ ತಾಯಿಗೆ ಇದರಿಂದ ಹೆರಿಗೆಯ ನೋವಿನ ತೀವ್ರತೆ ಗೊತ್ತಾಗೋದಿಲ್ಲ. ಈ ಚಿಕಿತ್ಸೆಯಲ್ಲಿ ತಾಯಿಯ ರಕ್ತದೊತ್ತಡ ಮತ್ತು ಮಗುವಿನ ಹೃದಯದ ಬಡಿತವನ್ನು ನಿರಂತರವಾಗಿ ತಪಾಸಣೆ ಮಾಡ್ತಾ ಇರ್ತದೆ. ಮಗುವನ್ನು ಹೊರದಬ್ಬಲು ತಾಯಿ ಕಷ್ಟವಾದರೆ ವೆಂಟೂಸ್ ಕಪ್ ಅಂತ ಹೇಳ್ತೀವಿ, ಒಂದು ಸಣ್ಣ ಕಪ್ಪು, ಅದನ್ನು ಮಗುವಿನ ತಲೆಗೆ ಜೋಡಿಸಿ ಅದರ ಮೂಲಕ ಹೆರಿಗೆಗೆ ಸಹಾಯ ಮಾಡಲಾಗುತ್ತದೆ. ಈ ಹೆರಿಗೆಯ ಸಾಧಕ ಬಾಧಕಗಳ ಬಗ್ಗೆ ಸಾಮಾನ್ಯ ಏಳರಿಂದ ಎಂಟು ತಿಂಗಳ ಗರ್ಭಿಣಿಯರು ವೈದ್ಯರೊಡನೆ ಭೇಟಿ ಮಾಡಿ ಮೊದಲೇ ನಿರ್ಧಾರ ಮಾಡುವುದು ಬಹಳ ಅವಶ್ಯಕ.
ಹಾಗೆ ಡಾಕ್ಟರ್, ಈ ಬಾಣಂತಿಯರ ಆರೈಕೆ ಹೇಗಿರಬೇಕು?
ಬಾಣಂತಿಯ ಮನಸ್ಸು ದೇಹ ಎರಡೂ ಸೂಕ್ಷ್ಮವಾಗಿರ್ತದೆ. ಮೊಟ್ಟ ಮೊದಲನೆಯದು ಬ್ರೆಸ್ಟ್ ಫೀಡಿಂಗ್ ಅಥವಾ ಎದೆ ಹಾಲು ಕುಡಿಸುವುದು. ಮಗುವಿಗೆ ತಾಯಿ ಹಾಲು ಅಮೃತ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ತಾಯಿ ಇದನ್ನು ಸರಿಯಾಗಿ ಅಭ್ಯಾಸ ಮಾಡಿಕೊಂಡು ಮೊದಲ ಆರು ತಿಂಗಳು ಎಕ್ಸ್ಕ್ಲೂಸಿವ್ ಫೀಡಿಂಗ್, ಅಂದ್ರೆ ಮಗುವಿನ ಬಾಯಿಗೆ ಕೇವಲ ತಾಯಿ ಹಾಲನ್ನು ಕೊಡಬೇಕು. ನೀರಾಗ್ಲಿ ಬಜೆ ಆಗ್ಲಿ ಏನು ನೆಕ್ಸೋ ಅವಶ್ಯಕತೆ ಖಂಡಿತ ಇಲ್ಲ ಮಗುವಿಗೆ. ಅದು ತುಂಬಾ ಆರೋಗ್ಯಕರವಾದ ಬೆಳವಣಿಗೆ ಅನುಕೂಲ ಮಾಡಿಕೊಡ್ತದೆ. So it is called as exclusive breast feeding for the first six months. ಮತ್ತು ಒಂದು ಮಗು ಎರಡು ವರ್ಷ ತುಂಬುವವರೆಗೂ ತಾಯಿ ಹಾಲು ಕುಡಿಸುವುದು ಅತ್ಯಂತ ಉತ್ತಮ. ಇನ್ನು ಉದ್ಯೋಗಸ್ಥರ ಮಹಿಳೆಯರು ಆರು ತಿಂಗಳ ನಂತರ ಕೆಲಸಕ್ಕೆ ಹೊರಟಾಗ ಎದೆ ಹಾಲನ್ನು ತೆಗೆದಿಟ್ಟು ಹೋಗುವ ಅಭ್ಯಾಸ ಮಾಡ್ಕೊಳ್ಬೇಕು. This is called expressed milk ಅಂತ. ಸಾಮಾನ್ಯ ವಾತಾವರಣ ಅಥವಾ ರೂಮ್ ಟೆಂಪರೇಚರ್ ಆದರೆ ಎಂಟು ಗಂಟೆವರೆಗೂ ಈ ಹಾಲನ್ನು ಇಡ್ಬೋದು. ರೆಫ್ರಿಜರೇಟ್ ಮಾಡಿದರೆ ಇಪ್ಪತ್ನಾಲ್ಕು ತಾಸು ಇಡ್ಬೋದು. ಇದರಿಂದ ಮಗುವಿಗೆ ತಾಯಿ ಹಾಲು ಕಡಿಮೆ ಆಗುವ ಸಂಭವವೂ ಇರೋದಿಲ್ಲ ಮತ್ತು ತಾಯಿಯ ಆರೋಗ್ಯಕ್ಕೂ ಇದು ಬಹಳ ಒಳ್ಳೆಯದು. ಇನ್ನು ಆಹಾರ ಮತ್ತು ನೀರಿನ ವಿಷಯಕ್ಕೆ ಬಂದಾಗ ಫಸ್ಟು ನೀರು ಹೇಳ್ತೀನಿ. ಎರಡರಿಂದ ಮೂರು ಲೀಟರ್ ನೀರು ಬಾಣಂತಿಗೆ ಕಡ್ಡಾಯವಾಗಿ ಕೊಡಬೇಕು. ಮಗುವಿಗೆ ತಾಯಿ ಹಾಲು ಉತ್ಪತ್ತಿಯಾಗಲು ಈ ನೀರು ಅತ್ಯಗತ್ಯ. ಪೌಷ್ಟಿಕಾಂಶ ಬಂದಾಗ ಗರ್ಭಿಣಿಗೆ ಕೊಟ್ಟಂತೆ ಅಥವಾ ಅದಕ್ಕಿಂತ ಹೆಚ್ಚಿನ ಪೌಷ್ಟಿಕಾಂಶ ಆಹಾರ ಬೇಕಾಗುತ್ತೆ. ಹಣ್ಣು, ತರಕಾರಿ, ಮೊಳಕೆ ಕಾಳು, ಮೊಸರು, ಮಾಂಸಾಹಾರ ಬಾಣಂತಿಗೆ ಕೊಡಲೇಬೇಕು. ಇನ್ನು ನಂತರ ಬರೋದು ಗರ್ಭ ನಿರೋಧಕದ ಒಂದು ಅರಿವು, ಕಾಂಟ್ರಸೆಪ್ಷನ್. ಯಾವಾಗಲೂ ಒಂದರಿಂದ ಇನ್ನೊಂದು ಮಗುವಿನ ಮಧ್ಯೆ ಎರಡರಿಂದ ಮೂರು ವರ್ಷದ ಅಂತರ ಇದ್ದರೆ ತಾಯಿಯ ಆರೋಗ್ಯ ಸುಧಾರಣೆ, ಮೆಂಟಲಿ ಅವಳು ರೆಡಿ ಆಗ್ತಾಳೆ ಇನ್ನೊಂದು ಪ್ರೆಗ್ನೆನ್ಸಿಗೆ. ಹಾಗಾಗಿ ವೈದ್ಯರನ್ನು ಭೇಟಿ ಮಾಡಿ ಒಂದು ಕಾಪರ್ಟಿ ಇರ್ಬೋದು, ಅಂತರ ಇಂಜೆಕ್ಷನ್ ಇರ್ಬೋದು, ಟ್ಯಾಬ್ಲೆಟ್ಸ್ ಇರ್ಬೋದು, ಇದು ವೈದ್ಯರು ಅವಳ ಆರೋಗ್ಯವನ್ನು ನೋಡಿ ಅಡ್ವೈಸ್ ಮಾಡ್ತಾರೆ. ಇದನ್ನು ತಕ್ಷಣದಲ್ಲೇ ಫಾಲೋ ಮಾಡಬೇಕು. ಸಹಜ ಹೆರಿಗೆ ಆದರೆ ಎರಡು ತಿಂಗಳು, ಸಿಸೇರಿಯನ್ ಆದರೆ ಮೂರಿಂದ ನಾಲ್ಕು ತಿಂಗಳಲ್ಲಿ ವೈದ್ಯರನ್ನು ಭೇಟಿಯಾಗಿ ಈ ವಿಷಯವನ್ನು ಚರ್ಚಿಸ್ಕೊಳ್ಬೇಕು. ತಾಯಿಯ ಮಾನಸಿಕ ಒತ್ತಡ ನಿರ್ವಹಣೆಯು ಕೂಡ ಮನೆಯವರ ಬೆಂಬಲದಿಂದ ಆಗಬೇಕು. ಬಾಣಂತಿ ಸನ್ನಿ ಅಂದ್ರೆ ಸಡನ್ ಆಗಿ ಬಾಣಂತಿ ಆದವಳು ಮಂಕ್ ಆಗ್ತಾಳೆ, ಐಸೋಲೇಟ್ ಆಗ್ತಾಳೆ, ಅಂದ್ರೆ ಒಬ್ಳೇ ಇರೋದು ಇಷ್ಟಪಡ್ತಾಳೆ, ಇಷ್ಟಪಟ್ಟು ಪಡೆದ ಮಗುವನ್ನೇ ನಿರ್ಲಕ್ಷ್ಯ ಮಾಡ್ತಾಳೆ ಅಥವಾ ಹಾಲು ಕುಡಿಸೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಡಿಪ್ರೆಷನ್ ಇದು ತೀವ್ರವಾದಾಗ ಮಾತ್ರ this could be suicidal. ಕೆಲವೊಮ್ಮೆ ಅವಳ ಜೀವನವನ್ನೇ ಅವಳಿಗೆ ನಿರ್ಲಕ್ಷ್ಯ ಮಾಡುವಷ್ಟು ಸೀರಿಯಸ್ ಆಗಿಬಿಡ್ತದೆ. ಆ್ಯಂಡ್ it is recurrent, ಅಂದರೆ ಅವಳು ಮತ್ತೊಂದು ಗರ್ಭಧಾರಣೆಯಲ್ಲಿ ಕೂಡ ಇದು ಮರುಕಳಿಸ್ಬೋದು.
This is a very serious problem. Identify ಮಾಡಬೇಕು ಮತ್ತು ತಕ್ಷಣ ಇದಕ್ಕೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸ್ಬೇಕು.
ಡಾಕ್ಟರ್, ಕೊನೆಯಲ್ಲಿ ತಾಯಿತನ ಅನುಭವಿಸಬೇಕು ಅಂತಿರೋ ಮಹಿಳೆಯರಿಗೆ ನೀವೇನು ಕಿವಿ ಮಾತು ನೀಡ್ತೀರಾ?
ಪ್ಲ್ಯಾಂಡ್ ಪ್ರೆಗ್ನೆನ್ಸಿ, ಮಹಿಳೆ ತನ್ನ ಇಚ್ಛೆಗೆ ಅನುಸಾರವಾಗಿ ಗರ್ಭಿಣಿಯಾಗಬೇಕು. ಇದನ್ನು ಮದುವೆಗೆ ಮೊದಲು ಅಥವಾ ಮದುವೆ ಆದ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ಸಮಾಲೋಚಿಸಿ ನಿರ್ಧರಿಸಬೇಕು. ಸೂಕ್ತ ಗರ್ಭನಿರೋಧಕ ಕೂಡ ಬಳಸಬೇಕು. ಇದರಿಂದ ಅನಗತ್ಯ ಗರ್ಭಪಾತವನ್ನು ಕೂಡ ನಾವು ತಡೆಗಟ್ಟಬಹುದು. Don't postpone first pregnancy for too long. ಇಪ್ಪತ್ತೈದರಿಂದ ಮೂವತ್ತು ವರ್ಷ ಮಹಿಳೆಗೆ ಆರೋಗ್ಯಕರ ಗರ್ಭಧಾರಣೆಯ ವಯಸ್ಸು. ಇದು ಆರೋಗ್ಯವಂತ ಮಗುವಿನ ಜನನಕ್ಕೆ ಕೂಡ ಕಾರಣವಾಗ್ತದೆ. ಆದರೆ ಉದ್ಯೋಗಸ್ಥ ಮಹಿಳೆಯರು ಮೂವತ್ತೈದು ವರ್ಷ ಮೇಲ್ಪಟ್ಟು ಗರ್ಭ ಧರಿಸುವುದಾದರೆ ಎಗ್ ಪ್ರಿಸರ್ವೇಷನ್ ಎಂಬ ಹೊಸ ಟೆಕ್ನಾಲಜಿಯ ಸಹಾಯವನ್ನು ಕೂಡ ಪಡೆದುಕೊಳ್ಬಹುದು. ಮನೆಯವರ ಬೆಂಬಲ. ಹೆಣ್ಣು ಮಗು ಮತ್ತು ತಾಯ್ತನದ ಬಗ್ಗೆ ನಮ್ಮ ನಾಲ್ಕು ತಂತಿ ಎಂಬ ಭಾವಸಂಕಲನದಲ್ಲಿ ಈಗ ಒಂದು ಹಾಡು ಬರುತ್ತೆ. ಹಸಿಯಿದ್ದಳು ಬಿಸಿಯಾದಳು ಸಸಿಯಿದ್ದ ಹುಡುಗಿ, ಹುಸಿಯರಿಯದ ಹುಡುಗಿ, ಕಣ್ಣೆದುರಲ್ಲೇ ಬೆಳೆದಳು ಹೊಸದೇಸಿಯ ಬೆಡಗಿ. ತಾಯ್ತನದ ಬಗ್ಗೆ ಹೇಳ್ತಾರೆ, ತಾಯಾದಳು ಹುಡುಗಿ ಪಡೆದಷ್ಟು ಹಿಗ್ಗವಳಿಗೆ ಮಮತೆಯ ತಂಪಿಡುಗಿ. ಈ ಸಂಭ್ರಮ ಅವಳ ಜೀವನ ಸಂಗಾತಿ ಮತ್ತು ಮನೆಯವರೆಲ್ಲರ ಸಹಕಾರ, ವೈದ್ಯರ ಸಲಹೆಯಿಂದ ಮಾತ್ರ ಸುಖಕರವಾಗಲು ಸಾಧ್ಯ. ಸೊ ಅವಳಿಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕಾಗ್ತದೆ. ಕೊನೆಯದಾಗಿ, ಈ ತಾಯಿಯಾಗಲಿರುವ ಪುಟ್ಟ ಹೆಣ್ಣು ಭ್ರೂಣಕ್ಕೆ ಗೌರವವಿರಲಿ. ಹೆಣ್ಣು ಭ್ರೂಣ ಹತ್ಯೆಯಂಥ ಮಹಾಪಾಪವನ್ನು ಯಾರೇ ಆಗಲಿ ಯಾವ ರೀತಿಯಲ್ಲೇ ಆಗಲಿ ತಡಿಬೇಕು. ಕಾನೂನಿನಡಿಯಲ್ಲಿ ಇದು ಶಿಕ್ಷಾರ್ಹ ಅಪರಾಧ. ಆದರೆ ಮನಸ್ಸಾಕ್ಷಿಯಲ್ಲಿ ಇದು ಅತ್ಯಂತ ಕೀಳು ಪ್ರವೃತ್ತಿ.
ಡಾಕ್ಟರ್ ವಿಜಯಲಕ್ಷ್ಮಿ ರವೀಶ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ತಾಯಿಯ ಆರೋಗ್ಯ ಜಾಗೃತಿ ದಿನದ ಕುರಿತು ಬಹಳ ಸ್ಪಷ್ಟ ಹಾಗೂ ಮಹತ್ವಪೂರ್ಣವಾದ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.
ಇದುವರೆಗೆ ಜನವರಿ ಇಪ್ಪತ್ಮೂರು ವಿಶ್ವ ತಾಯಿಯ ಆರೋಗ್ಯ ಜಾಗೃತಿ ದಿನ ಇದರ ಕುರಿತು ಮಾಹಿತಿಯನ್ನ ನೀಡಿದವರು ಸ್ತ್ರೀ ಆರೋಗ್ಯ ಮತ್ತು ಪ್ರಸೂತಿ ತಜ್ಞರಾದ ಡಾಕ್ಟರ್ ವಿಜಯಲಕ್ಷ್ಮಿ ರವೀಶ್. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್.